ಸೊ ಹೆಲೋ ಗಾಯ್ಸ್, ಎಂಚುಲರ್ ಮಾತಿರ್ಲ? I hope ನಿಕಲ್ ಮಾತಿರ್ಲ ಹುಷಾರುಲ್ಲರು. ಇನಿ ಯಾನು ವ್ಲಾಗ್ ಮಲ್ತೊಂದುಲ್ಲ, ಎಂಕಲ್ ಬ್ರಹ್ಮ ಕಲಶಕ್ಕೆ ಪೋಂದುಲ್ಲ. ಅಂಚ ಐತ ವ್ಲಾಗ್ ಮಲ್ತೊಂದುಲ್ಲ, ನಿಕಲ್ನೊಟ್ಟಿಗೆ ಶೇರ್ ಮಲ್ಪುಗ ಪಂಡುದು. ಗಂಟೆ ಎನ್ಮರೆ ಎನ್ಮರೆ ಕರಿಂಡು. ಯಾನು ಎನ್ನ ಎನ್ನ ಫ್ಯಾಮಿಲಿ ಬೊಕ್ಕರ ಡಕ್ಕನಕುಲು ಬರೋದಿಲ್ಲ, ನಮ್ಮ ಪೂರ ಪೋಂದುಲ್ಲ. I hope ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆವು. ವಿಡಿಯೋ ಇಷ್ಟ ವಿಡಿಯೋ ಒಂಜಿ ಲೈಕ್ ಮನ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಆದ ಜನ ಆಯ್ನಾತ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ. ಸೊ ನಾವು let's get start. ಆಯ್ನ ಫಿಟ್ ಚಿಕ್ಕಿದೆ ಚಿನ್ನ ಹೊಸ ಬಾಟಲ್ ತೋಜಾರ. ಆಯ್ನ ಬರ್ಡೇ ಗಿಫ್ಟ್ ಏರ್ಕೊರ್ನಿ ಚಿನ್ನ? ಪೂಜಾ.
ಆರದ ನಿನ್ನ ಜಾಗ ಬತ್ತು ಕುಲ್ದಿನ ಆರೆಲ್ಲ ಅಕ್ಕಲ್ಲ.
ಕೈಸಲೆ ಮದಿಮದಲ್ಲಿ ಪರ ಮದಿಮಲ್ ಹಾಯ್ ಮನ್ಪ್ಲೆ.
ಬಲಿಡೀ ದಿನ ನಿಜ ಇದ್ದಾನೆ ಇಂಗ್ಲೆಂಡ್ ಜೆಪ್ಪರ.
ದೇಮೆ ಸೋಯ್ತಕ್ಕಂತಲೆ ಏತ ಫ್ರೆಶ್ ಆದ್ ಬಿದರ್ದಿರ್ ಕೊಡೆ ಮುಜು ಗಂಟೆ ಆತನ ಗೈಸ್ ಎಂಕಲ್ ಬನ್ನಾಗ. ಆ್ಯಕ್ಚುಲಿ ಎಂಕಲ್ ಕೊಡೆ ಲೇಟ್ ಆತಂಡು. ಸೊ ಇತ್ತೆ ಪೋಯ್ ತೇನ ಮಂತ್ ದಿನ ಬೂರ ತಿರ್ತು ಪರ್ವತ ಜೊತೆ ಒಂದು ಪೋಡ್ ಗಾಯ್ಸ್ ನಮ್ಮ ಎಲ್ಲಾರ್ದ ಮಾರ್ಗ.
ಶ್ರೀ ದೇವರನ್ನ ಆಶೀರ್ವಾದ ಕೊಡುವುದ ಪ್ರಾರ್ಥನೆ ಕಾರ್ಯಕ್ರಮ ನಮ್ಮ ಮಾತ. ಮೊದಲ ತುಳುನಾಡಿನ ಸಂಸ್ಕೃತಿ ಇಲ್ಲದ ಬಂದಿನ ವಿನಾಗ ಒಂಜಿ ಚೆಂಬು ನೀರು ಕೊಟ್ಟು ಕೈಕಾಲು ಉಲಯಿ ಬಂದಿ ಬೊಕ್ಕ ದೊಂಬುದ ಎಲ್ಲರಿಗೂ ಒಳಿತಾಗಲಿ ಒಳ್ಳೆಯದಾಗಲಿ ಅಂತ ಸಂದೇಶದೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಈಗ ಈ ಒಂದು ಕ್ಷೇತ್ರ ಶ್ರೀ ಅರಸು ವೈದ್ಯಸ್ವಾಮಿಯ ಹೊಸಬೂತ ದೊಡ್ಡ ದೇವಸ್ಥಾನ ಈ
ಬೆಸೆದು ಹೋಗಿ ಸಂಸ್ಕೃತಿ ರೂಪದಲ್ಲಿ ರಕ್ತದ ಕಣ ಕಣದಲ್ಲೂ ಮಿಂದು, ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ತಲೆಮಾರಿನಿಂದ ಒಂದು ಜನಾಂಗದಿಂದ ಮತ್ತೊಂದು ಜನಾಂಗಕ್ಕೆ, ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ನಿರಂತರವಾಗಿ ಹರಿದು ಬರುತ್ತಾ, ಅಂದಿನ ಕಾಲದಿಂದ ಇಂದಿನವರೆಗೂ ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ಕಾಲ ದಾಳಿಗಳನ್ನು ಮಾಡಿದಂತ ದಾಳಿಕೋರರ ಜನಾಂಗಗಳನ್ನು ತನ್ನೊಳಗೆ ಜೀರ್ಣಿಸಿಕೊಂಡು, ಆ ಜಠರಾಗ್ನಿಯನ್ನೇ ಜ್ಞಾನಾಗ್ನಿ ರೂಪದಲ್ಲಿ ಹೊರಹೊಮ್ಮುತ್ತಾ, ಆ ಜ್ಞಾನ ಭಾಸ್ಕರನಿಂದ ಜಗತ್ತನ್ನು ಬೆಳಗುತ್ತಿರುವಂತಹ ಉಷತ್ಕಿರಣವಾಗಿ ಮಾರುಗೊಂಡು, ಇವತ್ತಿಗೂ ಕೂಡ ಜಗತ್ತಿನ ಮುಂದೆ ಗಾಳಿಯಂತೆ ಎಲ್ಲೆಡೆ ಸ್ಥಿತವಾಗಿ, ಅಗ್ನಿಯಷ್ಟು ಪವಿತ್ರವಾಗಿ, ಗಂಗೆಯ ಪ್ರವಾಹ ರೀತಿಯಲ್ಲಿ ಹಿಂದೂ ಮಹಾಸಾಗರದಂತೆ ಭೋರ್ಗರಿತಾ ಇರುವಂತ, ತನ್ನ ಮೇಲಾದಂತ ದಾಳಿಗಳ ನಂತರವೂ ಕೂಡ ಅಸಂಖ್ಯ ಕಷ್ಟ ಕಾರ್ಪಣ್ಯಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತಲೆಎತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮ ಅಂತ ಜಗತ್ತಿನಲ್ಲಿ ಯಾವುದಾದ್ರು ಪ್ರಾಚೀನ ಧರ್ಮ ಇದ್ರೆ ಅದು ನನ್ನ ಹಿಂದೂ ಧರ್ಮ ಮಾತ್ರ. ಈ ಧರ್ಮಕ್ಕಿರುವಂತ ಹಿರಿಮೆ ಅಂತದ್ದು, ಈ ಧರ್ಮಕ್ಕಿರುವಂತ ಇತಿಹಾಸ ಅಂತದ್ದು. ಅಂತ ಪರಂಪರೆಯಲ್ಲಿ ಬಂದಿರುವವರು ನಾವು.
ಇನ್ನ ಶಾಲೆ ಗಾಯ್ಸ್. ಕರೆ ಅಲ್ಪ ಅಲ್ಪ ಏ ಅಂದೆ. ಬುಲ್ಪೆನ್ ಚಿನ್ನು, ನಿನ್ನ ಕುಜುರೇಶ ಸ್ಪೈಕ್ ಮಂತ ಗೊತ್ತುಂಡ? ನನ್ನ ತೊಟ್ಟೆಲ್ಲ ಬಿಡ್ಪುಜೀರು. ತನಿ ಶಾರ್ಟ್ ಬರೋದಿಲ್ಲ ಲೆಡ್ಡೆ ಮರ್ಯಾದೆ.
ಮರ್ಯಾದೆ ಪ್ರಶ್ನೆ.
ಲೋಕಲ್.
ಪಕ್ಕ ಕ್ಲಾಸ್ ಮಸ್.
ಏ.
ತನಿ ಲಸಿ ಬರ್ಜನ ಮೂಜಿ ನಾಲ್.
ಯಾಂದು ತಂದು, ಯಾಂದು ತಂದು. ಆಯ್ನ ನಿಮ್ಮ ಮೇಲಾಗ ಗಾಯ್ಸ್ ಪುಳಿ ಸುಸ್ಕೊಲ್ ಪುಳಿ ಇಂದಾದೆನ ಕ್ಯಾಮರಾ ಇಂಚಾದಿನಿ ಅಲ್ಲ. ಹೊಸ ಲಿಪ್ಸ್ಟಿಕ್ ಐಕ್ ಶೋಮನ್.
What ever, ಕೆಲವರಿಗೆ ನಂಜಿ ಅವು ಅಕ್ಕನೇ ಜಾಸ್ತಿ ಎಂಕ್ ಶೋಕ್ ತೋಜು ನಾವು ಲಿಪ್ ಕಾಂಬೋ, ಲಿಪ್ ಲೈನರ್ ಬೊಕ್ಕ ಲಿಪ್ಸ್ಟಿಕ್ the ಐಕಾದು ಕೆಲವರಿಗೆ ಚೂರು ನಂಜಿ ಜಾಸ್ತಿ ದಾದ. ಸ್ವಾರ್ಥ ಜೀವನ ನರಮನಿಗೆ. ಕುಲ್ಲು ನಕಲು ಗುಲ್ಲೆ ಯಾನಂಜಿ ಕುಲ್ಲೊಂದು.
ಓಕೆ, ಸೊ ಗೈಸ್, ಫ್ರೈಡೇಡ್ದು ಡೈರೆಕ್ಟ್ ನಿಕಲಿತ್ತ ಟ್ಯೂಸ್ಡೇದ ವ್ಲಾಗ್ ತೊಗೊಂದುಲ್ಲಾರ. ಐಬೊಕ್ಕ ಎಂಕ್ ಒಂಚೂರು ಹುಷಾರಿಜ್ಜಂದಾಂಡ್. ಅಂಚೆ ಎಂಕ್ ವ್ಲಾಗ್ ಮಲ್ಪೆರೆ ಆಯ್ಜಿ. ಅಂಚೆ ಇನಿ ಅನ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. 25th March 2025, Tuesday. ಇನಿ ಇನಿ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಎಂಕ್ ಮರ್ದಕ್ ಪೋಯರ ಪಿದಾಡ್ದ. ಅಂಚೆನೆ ಆ ವ್ಲಾಗ್ನ ಕಂಟಿನ್ಯೂ ಮಲ್ಪುಗ ಪಂಡದ ಮಲ್ತೊಂದುಲ್ಲೆ. ಅವು ಬ್ರಹ್ಮಕಲಶದ ವ್ಲಾಗ್.
ಅಂಚ ಮಲ್ಪುಗ ಪಂಡು ಕೋಡೆನೆ ವ್ಲಾಗ್ ಕಂಟಿನ್ಯೂ ಮಲ್ಪು ನಡಿತ್ತೆ ಅನ್ನು. ಬಟ್ ಇಂಗ್ ಕೋಡೆ ದಾಲ ತೀರೊಂದಿಜ್ಜಂడి, ಯಾನೆ ಬಾರಿ ಬಂಗಾಡ್ ಲಕ್ಕದ ಮರ್ದಿಗೆ ಪೋತೀನಿ. ಅಂಚ ಮಲ್ಪು ಬೊರ್ಚಿ ಪಂಡದು. ಆ್ಯಕ್ಚುಲಿ ನಾನು ಕಾಲೇಜಿಗೆ ಪೋತೀನಿ ಲಾಸ್ಟ್ ವೆನಸ್ಡೇ. ವೆನಸ್ಡೇ ಪೋತೆ. ವೆನಸ್ಡೇ ಬನ್ನಾಗೆ ನಿಂಗೆ ದಾಲ ಹುಷಾರು ಜನ. ಬೊಕ್ಕ Thursday, Friday, Saturday, Sunday, Monday ಕಾಲೇಜಿಗೆ ಪೋಯೆ. ಅವು ಎಂಕ್ ಆಯ್ಜಿ ತೋಜುಡು, ದಾದಾನ ಗೊತ್ತುಜಿ. ಬಟ್ ಮಂಡೇ ಎಂಕ್ ಫುಲ್ ಹುಷಾರು ಜನ ಕೂಡ ಇಲ್ಲಾಗ ಬತ್ತೆ. ಎಕ್ಸಾಮ್ ಎಂಕೆ ಅಂಚ ಮಂಡೇ ಪೋತುಜಿ. ಇನಿ ಟ್ಯೂಸ್ಡೇ, ಇನಿ ಇಜ್ಜಿ ಸಿ. ಅಂಚ ಡ್ರಿಪ್ಸ್ ದೀತೇರು 3 ದಿನ. ಕೋಡೆ, ಇನಿ, ಎಲ್ಲ ಎಲ್ಲಂಜಿ ದಿಯೋಡು ಪಂತೇರು. ಬಟ್ ಎಂಕ್ಲು ಇನಿ ಮಾತ್ರ ದೀಪ because I am feeling much better. ತೂ ಡಾಕ್ಟರ್ ದಾದ ಪನ್ಪೇರು ಪಂಡದು. ಇನಿ ಆಂಡ ಇನಿ ಒಂಜೆ ದೀಪ ಅದು ಬೊಕ್ಕೊಂದು ದೆಪ್ಪನ್ ಪಂಡ್. ಬಟ್ because ಇಂದು ಡ್ರಿಪ್ಸ್ ಕೋಡದಲ್ಲ ಬೇನೆ ಜನ್. ಬಟ್ ಇನಿ I think ಅವು ಕೈ ಮೂಮೆಂಟ್ ಮಲ್ತದ ಮಸ್ತ್ ಬೇನೆ ಆವೊಂದುಂಡು ಎಂಕ್. ಪಂಡ ಎಂಕೈತ ಹೆಂಗ್ ಡೌಟ್ ಐತ, ಸಿರಿಂಜ್ ಎಂಕ್ ಕುತ್ತೊಂದುಂಡು ಎಂಕ್ ಫೀಲ್ ಆವೊಂದುಂಡು. ಅಂಚ ತೂಕ ದಾದ ಪಂಡದ. ಅಂಚ ಏನು ಮರ್ದಗ್ ಪೋಂದುಲ್ಲ. ಇತ್ತೆ ಯಾನ್ ಅಮ್ಮಲ ಬಸ್ಸಟ್ ಪೋಪಿನಿ, because ಎಂಕ್ ಬಸ್ಸಟ್ ಪೋಲಿ. ಕೋಡಣ ಪೊಪ್ಪಲ ಎತ್ತೊಂದು ಪೋತೇರಿ. ಇನಿ ಅಡೆ ಪೊಪ್ಪ ಮರ್ದದ ಅಡೆ ಮುಟ್ಟ ಬಸ್ಸಿಟ್ಟು ಪೋದು, ಬೊಕ ಬನ್ನಾಗ ಪೊಪ್ಪ ರಿಟರ್ನ್ ಲೆತ್ತೊಂದು ಬರ್ಪೇರು. That is the update. Vlog continue ಮನ್ಪ. I think ಇನಿ ಕತ್ತಲೆ ನಮಿಗ್ಗಿನ ಬರ್ತಡೇ celebration ಉಂಡು. ಕೋಡ ಆಯ್ನ ಬರ್ಡೇ, ಬಟ್ ಇನಿ ಸೆಲೆಬ್ರೇಟ್ ಮಲ್ತೊಂದುಲ್ಲ. ಕೋಡೆ ಮುಲ್ತ ಜಾತ್ರೆಲ್ಲ ಇತ್ತು. ನೈನ್ ಕೈತ ವ್ಲಾಗ್ ಮನ್ಪೆರ್ಲ ಅದು because ನಾನು ಜಾತ್ರೆಗೆ ಪೋತಿಲ್ಲ ಇಜ್ಜಿ. ಅಂಚ ತೂಕ, ಬರ್ಡೇ ಇತ್ತು, ನಾನು ಲೈನ್ ಲೈವ್ ವ್ಲಾಗ್ ಪಾಡುವೆನ. So yeah, that is the update. ನಾನು ಬೊಕ್ಕ ನಿಕ್ಲೆಕ್ ತಿಕ್ಕು. ಓಕೆ. ಸೊ ಗೈಸ್, ಫೈನಲಿ ದೀತೆರ್. ಒಂದೊಂಜಿ ಬಾಟಲ್ ಮಾತ್ರ ಇನಿ ದೀಯರೆ. ಕೋಡೆ ರಡ್ಡ್ ಬಾಟಲ್ ಇತ್ತು, ಇನಿ ಒಂಜಿ ಬಾಟಲ್ ಯಾವು ಪಂಡೇರ್. ಸೊ ಉಂದು ಆಯ್ ಬೊಕ್ಕ ಅಂಟ್ ನನ ದೀಪುಜಿ ಎಲ್ಲೆಡ್ ಬೊಕ್ಕ. ಆಲ್ಮೋಸ್ಟ್ ಆಂಡ್, ನನ ಚೂರು ಚೂರು. Mummy complaining about my body. ಅಮ್ಮ ಎಂಕ್ ಬಾಡಿ ಶೇಮಿಂಗ್ ಮಂತೊಂದುಲ್ಲೆರ್ ಗಾಯ್ಸ್. ಏನ್ ಕಡ್ಡಿಲ ಕೊಲ್ಲೆಗೆ ಯಾನ್ ಎಲ್ಲೊಲಗೆ ಇಪ್ಪುನ್ಗೆ.
ಅದೇ.
Hello guys. Oh.
ಅಮ್ಮ ನಮಗೆ 13.
ಆಗ ದಾದ ಆಪುಂಡು ಒಂದು ಗೊತ್ತಾಪು ಜಾಲ ಅಲ್ಪ. ಆ ಬಸ್ ಬಂತು. ಏ ಬಾ ಅಂದೆ ಪೆಡ್ತಿನ್ ಬಚಿನ್ನು ಮೋನೆಗೆ ರಟ್ಟ ಅಂಡ ಅಂಚಲಪ್ಪು ತೆಮ್ಮಲಪ್ಪುಗೆ. This is my ಮಿಗ್ಗಿ ಕೊಡೆನ ಬರ್ತಡೇ. ಕೋಡ ನಿನ್ನ ಬರ್ತಡೇ. ಬರ್ಡೇ ಮುಗಿನ ಹೋಗಿ ದಿನ ಉಂಟು.
ಕೇಕ್ ಕಟ್ಟಿಂಗ್ ಅಪ್ಪ.
ಎಲ್ಲ ಕೇಂದ್ರ ಕಟ್ಟನ್ ಮನೆ ನಾಚಿಗೆ ಜನ ಚಿಲ್ಲಿನ ಕೈ ತಂದು ದೆತ್ತನು. That is update ಇತ್ತು. ಇಲ್ಲ ಬರ್ತದೆ ವನಸ್ಪುರ ಆದ ನನ್ನ ಜೆಪ್ಪು. ಅಂಚ ಎಂಕಲಿತ ಹಾಲ್ ಅಡು ಜೆಪ್ಪುನಿ ಪಂಡ ರೂಮ್ ಫುಲ್ ಶೆಕೆ ಆಪುನಿ. ಅಂಚ ಹಾಲ್ ಅಡು ಜೆಪ್ಪುನಿ.
ದೆತ್ತುಲೆ ಹಂಕಲ ಹಾಲ್ ಹಾಲ್ ಚಜ್ಜಿ
ಅಂತ ಈ ಲಕ್ಕಗೈತೆ ಕಾರ್ದ ಅಮ್ಮ ಬೇರೆ ಅಲ್ಪ ಅಮ್ಮ ಅಲ್ಪ ಬೇ ಮುಲ್ಪ ಯಾನ್ ಮುಲ್ಪ ತನ್ನಿ ಮುಲ್ಪ. ಸೊ ಗುಡ್ ನೈಟ್ ಗಾಯ್ಸ್. ನಾನು ಎಲ್ಲ ತಿಕ್ಕುವ ವ್ಲಾಗ್ ಎಲ್ಲ ಸಪ್ರೇಟ್ ವ್ಲಾಗ್ ಮಲ್ಪಾನು. Okay.
Okay guys, like और सब्सक्राइब करो.
ಕಾರಣ ಮೋನ ತುಷ್ಪಲೆ ಮುಲ್ಪುಲ್ಲೇರ್ ಎಂಕಲ್ನ ಅನ್ನೇರ್ ನಿತಿನ ಅನ್ನೇರ್ ಮೇರ್ನ ಕಂಡನಿ ಇವರ ಭಾವಿ ಗಂಡ ಮೇರಕ್ಕ. ಹಾಯ್ ಪಲ್ಲೆ ವ್ಲಾಗ್ ಗೈಸ್. ತುಲೆ ಮೇಗ ಕೇಕ್ ಕಾಣುತ್ತೀನಿ ಇಲ್ಲಿ ಅಂಡಿಗೆ ವಿಷಯದ ತೂಲ ಉಂಟು. ವಿಷಯದಾದ ಪಂಡ ಲಾಸ್ಟ್ ಇಯರ್ ಆಯನ ಬರ್ಡೇನು ಮಸ್ತ್ ಗ್ರ್ಯಾಂಡ್ ಮಂತಿತ್ತ ಮಾತಾಡಿನ ನೆತ್ತದು ಫಿಫ್ತ್ ಬರ್ಡೇ ಆಯ್ನದ್ದು ಫುಲ್ ಗ್ರ್ಯಾಂಡ್ ಮಂತಿತ್ತ. ಬಟ್ ಈ ಸತಿ ಅಂಚೆನೆ ಮಲ್ಪೊಡಿಗೆ ಕೇಕ್ ಅನ್ನತ್ತಿನ ಎಲ್ಲಿ ಅನ್ಪಂಡು ಬಲ ಮುಲ್ತೊಂದಿಲ್ಲ.
ಒಂಜಿ ಕಟ್ಟು ಪಾಡ್ಲಿಗೆ ಮಾತು ಸರಿ ಅಪ್ಪುನ.
ದೇಸಿ ಮರ್ದು ಪೆಚ್ಚು ಕಟ್ಟೊಂದಿತ್ತನ ಕೈಟ್ ಮಾಡು ಉಲಾಯಿ ಎಂಕಲ್ನ ಅಕ್ಕ ಕಬಾಬ್ ಕಾಯ್ತೊಂದಿಲ್ಲೇರ್ ಇನ್ ದಾನ ಬೇ ತುಲೆ ಕಬಾಬ್ ತುಲೆ ಇಂಜನ.
Lens lens lens.
And ಅವು ಕಬಾಬ್ ಅಂಡ್ ನೆಕ್ಸ್ಟ್ ಮುಲ್ಪ ವಿಂಗ್ ಫ್ರೈಗೆ ಚಿಕನ್ ಬ್ರೆಸ್ಟ್.
ಅವ್ನು ಕಟ್ ಮಾಡ್ತು. ಇದು ಚಿಕನ್ ರೋಸ್ಟ್ಗೆ ಐನೊಂಜಿ ಫ್ರೈ ಮಲ್ದೇರು. ಚಿಕನ್ ಕಬಾಬ್ ಮೂಲುಂಡು. ನೀನು ನಾರ್ಮಲ್ ಮಲ್ತಿನ ತಿನ್ನಲ್ಲ ಶಂಕ ಪಸಿನ ಮತ್ತೆ ಪಾರು ಮಲ್ತಿನ?
ನಾರ್ಮಲ್ ನಾರ್ಮಲ್ ಚಿಕನ್ ಕಬಾಬ್ ಮಸಾಲದ.
ಬ್ರ್ಯಾಂಡ್ದ ಪುದರ್ ಪನೊಚ್ಚಿ, ಫಸ್ಟ್ ಪೇ ಮಲ್ಪಡ್ ಪೇಸ್.
ಪೇ.
ನನ್ನ ಕೇಕ್ ಕಟ್ ಮಂತ್ ತಿನ್ಪುನಿ ಕಬಾಬ್ ಕಾಯ್ತಿ ಪೆಟ್ಟಿಗೆ.
ಕೊಟ್ಟದ್ದು.
ಒಂದು ಬೊಟ್ಲೆ, ಚಪ್ಪಾಲೆ ಬೊಟ್ಲೆ. ಮೂಗು ಕೈ ಮಾಡೋಡ್ಚಿಮೆ. ಏ, ಸಾಂಗ್ ಬರ್ಚಿ, ಸಾಂಗ್ ಬರ್ಚಿ, ಕಾಪಿರೈಟ್. ಎಂಗಲ್ ಮಲ್ಪ. Happy birthday, happy birthday to you, happy birthday to you dear Chinnu, happy birthday to you. ಚೊಚ್ಚೆ ಕೈ ತಾಯಿ.
ಕಟ್.
ಹ್ಯಾಪಿ ಬರ್ತ್ಡೇ ಬಾ ಚಿನ್ನ. ಆಯನ ಕೈ ದಕ್ಕಲೆ ಪೋ, ಕೈ ದಿಕ್ಕದಲ್ಲ, ಕೈ ದಿಕ್ಕದಲ್ಲ, ಕೈ ದಿಕ್ಕದಲ್ಲ, ಪೋ. ಕೇಕ್ ಮುಟ್ಟು.
ಫೋಟೋ ಬೈಜಿದೆ ತನ್ನಿ ನನ್ನವರ ಖಾಲಿ.
ಫೋಟೋ ಬರ್ಚಿ, ಫೋಟೋ ಬರ್ಚಿ. ಹಾ ಹಾ, ತನ್ವಿ ಪೆಡ್ತೀನ್ಪಾ.
ಲಕ್ಕಿಗೆ.
ಓ.
ದಾದಾ.
ಇತ್ತದಿಲ್ಲ, ಇತ್ತದಿಲ್ಲ, ಪೊತ್ತಾಗ ಪೊತ್ತಾಗ. ಅವು ದೆಪ್ಪುಲೆ ಅಮ್ಮ, ಅವು ದೆಪ್ಪುಲೆ ಅಮ್ಮ, ಬೇಡವ ಅದು, ಬೇಡವ.
ಅಂತ ಉಂತು ಇಂಚು ತೂಲ.
ಚಿನ್ನ ಎಡ್ಡೆ ಪೋಸ್ಕರು.
ಕಾಮಿಡಿ.
ಎಡ್ಡೆ ಎಂಟರ್ಟೈನ್ಮೆಂಟ್ ಉಂಟು. ಹಾ, ಪೋಲೆ ಸರಿ, ಸಮಯಕ್ಕೆ ಬನ್ನಿ.
ಬಾಲೆ.
ಒಂಜಿ ಬಡುಗನಲ್ಲಿ.
ನನ್ನ ನನ್ನ ಬರ್ಪುಜ ಡ್ಯಾನ್ಸ್ ತುಲ.
ಹಾ.
ಬಡು ಪೊಲಿಂದ. ತಂದೆ ದಾಲ ಅಪ್ಪಜಿ.
ಏ ñಕ್ಕ ಜಕ್ಕ ñಂಗ್ ñಂಗ್.
ಆಡದೆ ನಿಂದಾಡದೆ.
ಅಂದೆ ಅಣ್ಣ ಆತಜಿ.
ಯಾವ ವ್ಲಾಗ್?
ದಾಣೆ ಬಾಯಿ ನಕ್ಕೋಣೆ ಕೊರ್ಪುಣಿ ಕೇಸ್ಗೆ.
ಬಲೆ ಅವು ನನ್ನ ನನ್ನ ಸ್ಟ್ರಾಂಗ್ ಅಪ್ಪೆ ಸರಿತಲ್ಲ. ಅಕ್ಕ ಬಂತಿತ್ತು.
ಬರ್ಚಾ.
ಸೂಪರ್.
ಅಲ್ಲಿ ಅಲೆ ಕೊಂಚ ಚೀವು ಪಾರ್ದಲ್ಲ ನಂಜಿ ದಾರ ವೈದ್ಯದ್ರು ಕುಲ್ಲಲೆ ಮಾರೆ.
ನನಗೆ ರಾತ್ರಿ ಕಾಂಡೆ ಪತ್ತ ಗಂಟೆಲ್ಲ.
ಪಪ್ಪ ಇರ ಒಂದು ವಿಷಯ ಗೊತ್ತುಂಡೆ.
ಪಾಂಡ್ಯರ್ನ ಜಾಗ.
ಏ ಸೌಮ್ಯಕ್ಕಲ್ಲ ಚಿನ್ನ ಟ್ವಿನ್ನಿಂಗ್.
ಬುಡ್ಡ ಈ ಬೊತ್ತೆ ಕೊರತಿ ಅಕ್ಕ ತಿನ್ಪೆ.
ನಾನು ಪಂಡೆ ನೋಡು.
ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೋ ಅದನ್ನ ಪ್ರೀತಿಯಿಂದ ಒಪ್ಪಿಕೊಂಡು, ಗೌರವಿಸಿ, ಖುಷಿ ಖುಷಿಯಾಗಿ ಆಶಾಭಾವನೆಯಿಂದ ಬದುಕು. ಇಷ್ಟೇ ಜೀವನ.
ನಿನ್ನ ಬರ್ತಡೇ ಎಂಚಾಂಡ್?
ಸೋಖಂಡ್ ದಬಕಂಗಿ ಲಬ್ಬರ್ ಬಾಲ್ ಇಟ್ಕೊಡೇನಿ ಪಾಪ.
ಪೆಟ್ಟು ತಿಂದೆ.
ಯಾನ್ ಪೆಟ್ಟು ತಿಂತಿದ್ದೆ ಪೂಜಕ್ಕ ಪೆಟ್ಟು ತಿಂತಿದ್ದೆ.
ಅಮ್ಮೊಂದು ಯಾಕೆ ತೋಜಲೆ ಅಮ್ಮ ಪ್ರೂಫು.
ಗೈಸ್, ಅಲ್ಲಿಗೆ ಪೆಟ್ಟಿ ತಿಂತೀರಿ ಗೈಸ್. ಇದೆಂಕುಲು ಇನಿ ನಮ್ಮ ಓಲ್ ಜಪ್ಕ ಮೂಲ್ ಜಪ್ಕ ಮತ್ತೆ ಪೆಟ್ಟಿ ಜಪ್ಕ ಸಬ್ಸ್ಕ್ರೈಬ್ ಮಂತ್ ಪಲ್ಲೆ ಮೂಲ್ ಜಪ್ಕೊಂಡು ಸಬ್ಸ್ಕ್ರೈಬ್ ಮಂತ್ಲಿ ಅವಳು ಜಪ್ಪಗಂಡ like like please guys, please, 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 please please guys. ಇನ್ನೇ ಇನ್ನೇ ಬೇಗ ಬಂತು ಬಿಡ್ಲಿ. Please guys, please, please, please.
ಯಾವ ನಿನ್ನ ಪೊಕ್ಕಡಿ ಯಾವ ಪಂದು ಕೊರಿತ ಅಂತ ಪನ್ವೇರು ಆ ಮುಂಜಪ್ಪಗ ಅಪ್ಪ.
ಅಬ್ಬಾ.
ಬಡು ಪತ್ತೊಂದು ರೆಡಿ ಉಳ್ಳೆ. For every action there is equal and opposite reaction.
ಎಂದಿಲ್ಲ.